ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಇವಾಗ ಏನು ಸಿಎಂ ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ. ಆ ಕಾರಣದಿಂದ ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಮುಂದಿನ ಮುಖ್ಯಮಂತ್ರಿಗಳಾಗ್ಲಿ ಅಂತ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಬೇಡ್ಕೊಂಡು 1001 ತೆಂಗಿನಕಾಯಿ ಹೊಡಿತಾ ಇದೀವಿ ಅಣ್ಣ. dk ಸಾಹೇಬ್ರ ಮುಂದಿನ ಮುಖ್ಯಮಂತ್ರಿ.
ಜೋರಾಗಿ ಹೇಳ್ರಣ್ಣ.
Shivakumar ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ dk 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 Shivakumar ಸಾಹೇಬ್ರಿಗೆ.
ಮುಂದಿನ ಮುಖ್ಯಮಂತ್ರಿ dk ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ dk ಸಾಹೇಬ್ರಿಗೆ,
ಮುಂದಿನ ಮುಖ್ಯಮಂತ್ರಿ dk Shivakumarಗೆ, ಮುಂದಿನ ಮುಖ್ಯಮಂತ್ರಿ ಆಗುತ್ತಂತಹ dk Shivakumarಗೆ, dk Shivakumarಗೆ.
ಏ ಒಡೆ ಮೋನ.
ಮುಂದಿನ ಮುಖ್ಯಮಂತ್ರಿ dk Shivakumarಗೆ, ಮುಂದಿನ ಮುಖ್ಯಮಂತ್ರಿ dk Shivakumarಗೆ.
ಏ ಸೈಡ್ ಹೋಗ್ರಮ್ಮ. ಮುಂದಿನ ಮುಖ್ಯಮಂತ್ರಿ dk Shivakumarಗೆ, ಮುಂದಿನ ಮುಖ್ಯಮಂತ್ರಿ dk Shivakumar ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ dk Shivakumarಗೆ, ಮುಂದಿನ ಮುಖ್ಯಮಂತ್ರಿ dk Shivakumar ಅವ್ರಿಗೆ.
ಪವರ್ ಶೇರಿಂಗ್ ವಿಚಾರ.
ಇವತ್ತು ನಾವು 1001 ತೆಂಗಿನಕಾಯಿನ dk Shivakumar ಸಾಹೇಬರು ಮುಖ್ಯಮಂತ್ರಿ ಆಗ್ಲಿ ಅಂತ ಇವತ್ತು ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ದೇವರ ಹತ್ರ ಹರಕೆ ಹೊತ್ಕೊಂಡು ಅತಿ ಶೀಘ್ರದಲ್ಲೇ ಬೇಗ ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಆದಂತ dk Shivakumar ಸಾಹೇಬರು ಬೇಗ ಆದಷ್ಟು ಬೇಗ ಉಪಮುಖ್ಯಮಂತ್ರಿಗಳಾಗ್ಲಿ ಅಂತ, ಘಾಟಿ ಸುಬ್ರಹ್ಮಣ್ಯ ಮುಖ್ಯಮಂತ್ರಿಗಳಾಗ್ಲಿ ಅಂತ ಇದು ಸನ್ನಿಧಿಯಲ್ಲಿ ನಾವು ಇವತ್ತು ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಹರಕೆ ಹೊತ್ತಾ ಇದ್ದೀವಿ ಸರ್.